ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ನಿನ್ನೆ ಸಂಜೆ ನಮ್ಮ ಮನೆಯಲ್ಲಿ ಹಸು ಕರು ಹಾಕಿದೆ. ಅವತ್ತಿಂದ ಕಾಯ್ತಾ ಇದ್ವಿ, ಒಂದು ವಾರ ಆಯಿತು, ವಾರಕ್ಕಿಂತಲೇ ಜಾಸ್ತಿನೇ ಆಯಿತು. ಕರು ಹಾಕುತ್ತೆ ಹಾಕುತ್ತೆ ಅಂತ ಹಸುನ ಮನೆಯಲ್ಲೇ ಕಟ್ಕೊಂಡಿದ್ವಿ. ನಿನ್ನೆ ಸಂಜೆ ಕರು ಹಾಕ್ತು. ಈಗ ಕರು ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತು ಏಕಾದಶಿ ಇದೆ, ಏಕಾದಶಿ ಪೂಜೆ ಕೂಡ ಮಾಡಬೇಕು. ಇವತ್ತು ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಹಾಗಾಗಿ ಬೆಳಗ್ಗೆಯಿಂದ ಪೂಜೆ ಮಾಡೋದಕ್ಕಾಗಿರಲಿಲ್ಲ, ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಆಯಿತು. ಆ ಜೊತೆಗೆ ನಮ್ಮ ಕಡೆ ಹೇಗೆ ಅಂತ ಅಂದರೆ, ಹಸು ಕರು ಹಾಕಿದಾಗ ಫಸ್ಟು ಗಿಣ್ಣು ಕಾಯಿಸಿ ಆ ದೇವ್ರುಗಳಿಗೆಲ್ಲ ನೈವೇದ್ಯಕ್ಕಿಟ್ಟು ದೇವಸ್ಥಾನಕ್ಕೆಲ್ಲ ತೊಗೊಂಡೋಗಿ ನಂತರ ನಾವು ತಿನ್ನೋದು. ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಗಿಣ್ಣು ಕಾಯಿಸೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡಿ ಹಾಗೆ ಇವತ್ತು ರಾಯರಿಗೆ ನೈವೇದ್ಯಕ್ಕೆ ಇಡೋ ಹಾಗಿಲ್ಲ, ಗಿಣ್ಣು ಇವತ್ತು ಇಡಬೇಕು ಅಂತ ಅಂದ್ಕೊಂಡಿದ್ದೆ. ನಾಳೆ ದ್ವಾದಶಿ ಇದೆಯಲ್ಲ, ಹಾಗಾಗಿ ಗಿಣ್ಣುನೇ ಮಾಡಿ ನಾಳೆಗೆ ನೈವೇದ್ಯಕ್ಕೆ ಇಡ್ತೀನಿ. ಇವತ್ತು ಇಡೋ ಹಾಗಿಲ್ಲ, ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಗಿಣ್ಣು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆ ತಿಂಡಿ ನಾನಿವಾಗ ಇಡ್ಲಿ ಚಟ್ನಿ ಸಾಂಬಾರು ಮಾಡ್ತಾಯಿದ್ದೀನಿ. ಇಡ್ಲಿ ಬ್ಯಾಟರ್ ನೋಡ್ಬೋದು, ತುಂಬಾ ಚೆನ್ನಾಗಿ ಉದು ಬಂದಿದೆ. ಆ ಮನೆ ಉದ್ದಿನಬೇಳೆ ಬಳಸಿದ್ದೀನಿ, ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅಂಗಡಿಗಿಂತ ಸ್ವಲ್ಪ ಅಂದರೆ ಹಿಟ್ಟು ಸ್ವಲ್ಪ ಡಲ್ಲಾಗಿ ಕಾಣಿಸುತ್ತೆ, ಒಂದೊಂದು ಸಿಪ್ಪೆ ಉಳ್ಕೊಂಡಿರುತ್ತಲ್ಲ, ಹಾಗಾಗಿ ಟೇಸ್ಟು ಚೆನ್ನಾಗಿರುತ್ತೆ, ಚೆನ್ನಾಗಿ ಉದು ಬರುತ್ತೆ. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ. ಆ ನಂತರ ಅದ್ರ ಮೇಲೆ ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿರುತ್ತೆ. ಒಬ್ಬೊಬ್ಬರು ಗಿಣ್ಣುನ ತುಂಬಾ ಇಷ್ಟಪಟ್ಟು ತಿಂತಾರೆ, ಕೆಲವರು ತಿನ್ನೋದಿಲ್ಲ. ಹಾಗೆ ನೈವೇದ್ಯಕ್ಕೆ ಕೆಲವ್ರ ಕಡೆ ಕೊಡ್ತಾರೆ, ಕೆಲವು ಕಡೆ ಕೊಡೋದಿಲ್ಲ. ಹಳ್ಳಿ ಕಡೆ ಅಂತೂ ಎಲ್ಲರೂ ಕೂಡ ಕೊಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಯಾರೆಲ್ಲ ಕೊಡ್ತೀರಾ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ಗಿಣ್ಣು ನೈವೇದ್ಯಕ್ಕೆ ಅಂದರೆ ದೇವಸ್ಥಾನಕ್ಕೆಲ್ಲ ಕೊಡೋದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ನನಗೂ ಗೊತ್ತಾಗುತ್ತೆ ಎಷ್ಟು ಜನ ನಮ್ಮ ರೀತಿಯಾಗಿ ಆಚರಣೆ ಮಾಡ್ತಾರೆ, ಯಾರು ಮಾಡೋದಿಲ್ಲ ಅಂತಲೂ ಗೊತ್ತಾಗುತ್ತೆ. ಇಡ್ಲಿ ಚೆನ್ನಾಗಿ ಬೆಂದು ಆದಮೇಲೆ ಇವಾಗ ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟಿದ್ದೆ, ತೆಗಿತಾ ಇದ್ದೀನಿ. ಬಿಸಿದು ಕೂಡ ತೆಗಿಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಅಂಟ್ಕೊಳ್ಳೋದು ಆ ರೀತಿಯಾಗಿ ಏನೂ ಆಗೋದಿಲ್ಲ. ಇಲ್ಲಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ, ಒಂದು ಕಡೆ ಕಡಲೆ ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಬೇಳೆ ಸಾಂಬಾರು ಮಾಡೋದು ತುಂಬಾ ಕಡಿಮೆ, ಅಂದರೆ ಇಡ್ಲಿಗೆ ತುಂಬಾ ಇಷ್ಟ ಆಗುತ್ತೆ ಬೇಳೆ ಸಾಂಬಾರು. ಆದರೆ ರೈಸ್ಗೆಲ್ಲ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಅಂದರೆ ಒನ್ ಟೈಮಿಗಾದರೆ ಓಕೆ, ಅದನ್ನು ಎರಡು ಮೂರು ಟೈಮ್ ತಿನ್ನೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಅಥವಾ ಇಲ್ಲ ಜಾಸ್ತಿ ಜನ ಬಂದಿರ್ತಾರೆ, ಅವಾಗೇನು ಮಾಡೋದಕ್ಕೆ ಆಗೋದಿಲ್ಲ ಅಂತಂದಾಗಲೂ ಕೂಡ ಬೇಳೆ ಸಾಂಬಾರು ಮಾಡ್ಬೋದು. ಈ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಮಗಳು ಬರೀತಾ ಇರೋದನ್ನು ಇವತ್ತು ಏನು ಇಂಟ್ರೆಸ್ಟ್ ಬಂದಿದೆ ಅಂತ ಗೊತ್ತಿಲ್ಲ. ಕಡಿಮೆ ಅಂದ್ರೂ ಒಂದು ಎರಡೂವರೆ ಮೂರು ಗಂಟೆ ಆಗಿರ್ಬೋದು ಅವಳು ಬರೆಯೋದಕ್ಕೆ ಶುರು ಮಾಡಿ. ಮನೇಲಿ ಯಾವುದಾದ್ರೂ ಪ್ರಿಂಟ್ ಅಥವಾ ಪೇಪರ್ ಏನೇ ಸಿಕ್ಕಿದ್ರೂ ಬಿಡ್ತಾ ಇಲ್ಲ, ಕಂಟಿನ್ಯೂಯಸ್ ಆಗಿ ಬರೀತಾನೆ ಇದ್ದಾಳೆ. ಇದರಲ್ಲೇ ನಾಲ್ಕನೇ ಅಥವಾ ಐದನೇ ಪ್ರಿಂಟ್ ಇರ್ಬೋದು. ಎಲ್ಲ ಪ್ರಿಂಟಿಗೂ ಈ ರೀತಿಯಾಗಿ ಬರೆದು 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 ತುಂಬಿಸಿದ್ದಾಳೆ ಅಲ್ವಾ ಲಡ್ಡು?
ಹ್ಮ್ ಅಲ್ಲೇ ಬಿಟ್ಟು
ಇಲ್ಲಿ ಲಡ್ಡಮ್ಮ, ಏನು ಬರೀತಾ ಇದೀಯಾ? ಊಟ ಮಾಡ್ಬಾ ಲಡ್ಡು ಅಂತ ಅಂದರೆ ಬುಕ್ಸು ಪೆನ್ ಪಕ್ಕಕ್ಕೆ ತೊಗೊಂಡು ಬಂದು ಕೂತ್ಕೊಂಡು ನಾನು ಬರಿಬೇಕು ಮಮ್ಮಿ, ನೀನು ಊಟ ಮಾಡಿಸು ಅಂತ ಹೇಳಿ ಬ್ಯುಸಿಯಾಗಿ ಬರಿತಾ ಇರೋದು. ಏನು ಬರಿತಾ ಇದ್ದಾಳೆ ಅಂದರೆ ಇದು ಫುಲ್ ಬೋಂಡ ಬೋಂಡ ಬಿಟ್ಟು ಇದ್ರಲ್ಲಿ ಏನೂ ಕಾಣಿಸ್ತಾ ಇಲ್ಲ.
ಇಲ್ಲ ಇಲ್ಲಿ ಅವು ಗೊತ್ತಿಲ್ಲ.
ಏನದು? ಹ್ಞೂ ಬರಿ.
ಗುಂಡ ಇಲ್ಲಿ, ಗುಂಡ ಇಲ್ಲಿ, ಗುಂಡು ಗುಂಡು. ಇವನೇ ನಮ್ಮ ಮನೆಯ ಹೊಸ ಗುಂಡು. ಗುಂಡ ಇಲ್ಲಿ, ಗುಂಡ ಕ್ಯೂಟಾಗಿದ್ದಾನೆ ಗುಂಡ. ಹಸು ಕೂಡ ಮನೇಲೇ ಇದೆ. ಒಂದು ನಾಲ್ಕು ದಿನ ತೋಟಕ್ಕೆಲ್ಲೂ ಹೊಡ್ಕೊಂಡು ಹೋಗೋದಿಲ್ಲ, ಮನೇಲೇ ಇರುತ್ತೆ ಅದು ಫುಲ್ ರೆಸ್ಟು. ಸ್ನಾನ ಎಲ್ಲ ಆಯಿತು. ಬೇವಿನ ಎಣ್ಣೆ ಹಚ್ಬೋದು, ಇಲ್ಲ ಅಂತಂದರೆ ಬೇವಿನ ಸೊಪ್ಪನ್ನು ಹರಳೆಣ್ಣೆಲಿ ಮಿಕ್ಸ್ ಮಾಡಿ ಹಚ್ಬೋದು. ಸ್ನಾನ ಎಲ್ಲ ಮಾಡಿಸಿ ಎಣ್ಣೆ ಹಚ್ಚಿ ಅದಕ್ಕೆ ಬೇವಿನ ಸೊಪ್ಪು ಹಚ್ಚಿ ಎಲ್ಲದೂ ಕೂಡ ಆಯಿತು. ಈಗ ಮೇವು ಹಾಕಿದ್ದೀವಿ. ಸಪ್ಪೆ ನೇಪಿಯರ್ ಏನೂ ಹಾಕ್ಬಾರ್ದು ಒಂದು ನಾಲ್ಕು ದಿನ ಅಂತ ಹೇಳ್ತಾರೆ, ಹಾಗಾಗಿ ಒಣಮೇವು ಮಾತ್ರ ಹಾಕಿದ್ದೀವಿ. ಗುಂಡು ಹಾಲು ಕುಡಿದು ನಿದ್ದೆ ಮಾಡ್ತಾ ಇದ್ದಾನೆ. ಅವ್ನು ಚೀಲ ಹಾಕಿ ಕೆಳಗೆ ಹಾಕಿದರೆ ಮೇಲೋಗಿ ಮಲಗಿದ್ದಾನೆ.
ಇಲ್ಲಿ ನಾನು ಆ ಮಾಮೂಲಿ ಹಾಲು ಮಾಮೂಲಿ ಹಾಲು ತೊಗೊಂಡಿದ್ದೀನಿ, ಒಂದು ಎರಡು ಲೀಟರಷ್ಟು ತೊಗೊಂಡಿದ್ದೀನಿ. ಎಲ್ಲ ದೇವಸ್ಥಾನಕ್ಕೂ ಕೂಡ ನೈವೇದ್ಯ ಕೊಟ್ಟು ಕಳಿಸ್ತೀವಿ, ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏಲಕ್ಕಿಯನ್ನು ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ಏಲಕ್ಕಿ ಫ್ಲೇವರ್ ಇದ್ರೇ ಒಂಥರ ಚೆನ್ನಾಗಿರುತ್ತೆ ಅಲ್ವ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಸ್ವೀಟ್ಗೂ ಕೂಡ ಏಲಕ್ಕಿಯನ್ನು ಹಾಕ್ತೀನಿ, ನನಗೆ ಅಷ್ಟು ಇಷ್ಟ. ಜಾಮೂನ್ ಆಗಿರ್ಬೋದು, ಹಾಲು ಪಾಯಸ ಆಗಿರ್ಬೋದು, ಅಥವಾ ಈ ರೀತಿಯಾಗಿ ರಾಗಿ ಗಿಣ್ಣು ಆಗಿರ್ಬೋದು, ಹಸಿಂಗಿಣ್ಣು ಆಗಿರ್ಬೋದು, ಯಾವುದಕ್ಕಾದ್ರೂ ಏಲಕ್ಕಿ ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸಕ್ಕರೆ ಅಥವಾ ಬೆಲ್ಲನ ಹಾಕ್ಕೊಳ್ಳೋದು. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ಹಾಕಿದ್ದೀನಿ, ಎರಡು ಲೀಟರಷ್ಟು ಹಾಲು ತೊಗೊಂಡಿದ್ದೀನಿ. ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಹತ್ತು ನಿಮಿಷ ಇದನ್ನು ಹಾಗೇ ಬಿಡ್ತೀನಿ. ನೀಟಾಗಿ ಎಲ್ಲದೂ ಕೂಡ ಸಕ್ಕರೆ ಎಲ್ಲ ಕರಗುತ್ತೆ, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಇವಾಗ ಒಂಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಪ್ಲೇಟನ್ನು ಕ್ಲೋಸ್ ಮಾಡಿಟ್ಟರೆ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿರುತ್ತೆ. ಆವಾಗ ಗಿಣ್ಣು ಮಾಡ್ಬೋದು. ಆ ಗಿಣ್ಣು ಹಾಲು ತೊಗೊಂಡಿದ್ದೀನಿ. ಅಂದರೆ ಕರು ಹಾಕಿದಾಗ ಫಸ್ಟು ಕರ್ಕೊಂಡಿರ್ತೀವಲ್ಲ ಗಿಣ್ಣು ಹಾಲು, ಅದನ್ನು ನಮ್ಮ ಕಡೆ ಗೀಬು ಅಂತ ಕರೀತಾರೆ, ಅದನ್ನು ಗಿಣ್ಣು ಹಾಲು ಅಂತಲೂ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ. ಅದನ್ನು ಇವಾಗ ಈ ವಾಲಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನಿಲ್ಲಿ ಒಂದು ಅರ್ಧ ಗ್ಲಾಸಿನಷ್ಟು ಗಿಣ್ಣು ಹಾಲನ್ನು ಎರಡು ಲೀಟರಷ್ಟು ಹಾಲಿಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇವಾಗ ಗಿಣ್ಣು ಹಾಲು ಸರಿಯಾಗಿ ಆಗಿದೆಯಾ ಅಥವಾ ಕಡಿಮೆ ಆಗಿದೆಯಾ ಹೇಗೆ ಗೊತ್ತಾಗುತ್ತೆ ಅಂತ ಅನ್ನೋದಾದರೆ, ಅದನ್ನು ಒಂದು ಸಣ್ಣ ಬೌಲಿಗಿಟ್ಟು ನೀವು ಬೇಯಿಸಿ ನೋಡಿದರೆ ಅದು ಸರಿಯಾಗಿದೆಯಾ ಇಲ್ವಾ ಗೊತ್ತಾಗುತ್ತೆ. ಏನಾದ್ರೂ ಕಡಿಮೆ ಆಗಿದರೆ ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಗಿಣ್ಣು ಹಾಲನ್ನು ಹಾಕ್ಕೊಳ್ಳೋದು. ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನೇ ಇದಕ್ಕೆ ಸೋಸ್ಕೊಳ್ತೀನಿ. ಏಲಕ್ಕಿದಾಗಿರ್ಬೋದು, ಏನಾದ್ರೂ ಧೂಳಿದ್ರೂ ಕೂಡ ಕಡ್ಡಿ ಥರ ಅಥವಾ ಬೆಲ್ಲದಲ್ಲೆಲ್ಲ ಕಡ್ಡಿ ಎಲ್ಲ ಇರುತ್ತಲ್ಲ, ಅದು ಕೂಡ ಎಲ್ಲ ಹೋಗುತ್ತೆ. ಈ ರೀತಿಯಾಗಿ ನೀಟಾಗಿ ಸೋಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ಪಾತ್ರೆಗೆ ಬೇಕು ಆ ಪಾತ್ರೆಯಲ್ಲಿ ಗಿಣ್ಣು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಇವಾಗ ಫಸ್ಟು ಟೈಮ್ ಮಾಡೋರಿಗೆ ಬೆಂದಿದೆಯಾ ಇಲ್ವಾ ಹೇಗೆ ಗೊತ್ತಾಗುತ್ತೆ ಅಂತಲೂ ಕೂಡ ತೋರಿಸ್ತೀನಿ. ಈಸಿ ಮೆಥಡ್ ಅಂತಂದರೆ ಕುಕ್ಕರಲ್ಲಿ ಗಿಣ್ಣು ಮಾಡೋದು. ಗೊತ್ತಿಲ್ಲ ನಾನು ಫಸ್ಟು ಟೈಮ್ ಮಾಡ್ತೀನಿ ಅಂತಂದ್ರೂ ಕೂಡ ತುಂಬ ಈಸಿಯಾಗಿ ಮಾಡಬಹುದು. ಆ ಕುಕ್ಕರ್ಗೆ ಕೆಳಗಡೆ ನೀರು ಹಾಕಿದ್ದೀನಿ, ನಂತರ ಅದಕ್ಕೆ ಪಾತ್ರೆಗೆ ಗಿಣ್ಣು ಹಾಲು ಹಾಕಿದ್ನಲ್ಲ ಅದನ್ನು ಇಟ್ಟಿದ್ದೀನಿ.
ಸಣ್ಣ ಪಾತ್ರೆ ಅಥವಾ ಮೀಡಿಯಮ್ ಪಾತ್ರೆ ಆದರೆ ಒಂದು ವಿಷಲ್ ಕೂಗಿಸಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ದೊಡ್ಡ ಪಾತ್ರೆಲೆಲ್ಲ ಕೂಗೋದಕ್ಕಿಟ್ಟಿದ್ರೆ ಒಂದೆರಡು ವಿಷಲ್ ಬೇಕಾಗುತ್ತೆ. ಅಥವಾ ಬೆಂದಿದೆಯೋ ಇಲ್ವೋ ಹೇಗೆ ಗೊತ್ತಾಗುತ್ತೆ ಅಂದರೆ ಒಂದು ಸ್ಪೂನನ್ನು ಅದಕ್ಕೆ ಎದ್ದು ನೋಡಿದರೆ ವೈಟ್ ಹಾಲು ಥರ ಮೇಲ್ಗಡೆ ಸ್ಪೂನ್ ಮೇಲೆ ಕಾಣಿಸಿದ್ರೆ ಬೆಂದಿಲ್ಲ ಅಂತ, ಏನು ಕಾಣಿಸಿಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತ. ಹಾಗೆ ಬೆಂದಾಗ ಆ ಮಧ್ಯದಲ್ಲಿ ನೀರಿನ ಥರ ಸ್ವಲ್ಪ ಗುಂಡಿ ಥರ ಆಗಿ ನೀರು ನಿಂತಿರುತ್ತೆ ಗಿಣ್ಣದ ಮೇಲೆ, ಅದು ಕೂಡ ಗೊತ್ತಾಗುತ್ತೆ. ಜೊತೆಗೆ ಇವತ್ತು ಏಕಾದಶಿ ಇದೆ. ಇದೇ ವ್ಲಾಗಲ್ಲಿ ಏಕಾದಶಿ ಪೂಜೆನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಾನೇನು ಮಾಡ್ತಾಯಿದ್ದೆ ಅಂದರೆ ವ್ಲಾಗ್ನೇ ಸಪ್ರೇಟ್ ಮಾಡ್ತಾಯಿದ್ದೆ, ರಾಯರ ಪೂಜೆದೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತಾಯಿದ್ದೆ. ಸಿಕ್ಕಾಪಟ್ಟೆ ಕೆಲಸ ಇದೆ, ಹಾಗಾಗಿ ಎರಡು ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಬೇಗ ಬೇಗ ಎಡಿಟಿಂಗ್ ಮಾಡಿ ಒಂದೇ ವಿಡಿಯೋದಲ್ಲಿ ಮಾಡಿ ಮುಗಿಸ್ತಾ ಇದ್ದೀನಿ. ಇದು ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಕೆಲವೊಬ್ಬರು ಡೌಟನ್ನು ಕೂಡ ಕೇಳ್ತಾ ಇದ್ದೀರಾ, ಅದನ್ನು ಅದ್ರ ಬಗ್ಗೆ ಇವಾಗ ಹೇಳ್ತೀನಿ. ಫಸ್ಟು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ನಂತರ ಮಡಿ ಬಟ್ಟೆಯಿಂದ ರಾಯರ ಫೋಟೋವನ್ನು ಒರೆಸ್ಕೊಂಡೆ. ಕೆಲವರು ಏಕಾದಶಿ ದಿನ ಗಂಧವನ್ನು ಇಡ್ತಾರೆ, ಕೆಲವರು ಇಡೋದಿಲ್ಲ. ನಾನು ಕೂಡ ಇಡೋದಿಲ್ಲ. ಮುಂಚೆ ಗೊತ್ತಿರಲಿಲ್ಲ, ಅವಾಗ ಇಡ್ತಾ ಇದ್ದೆ. ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಏಕಾದಶಿ ಒಂದು ದಿನ ನಾನು ರಾಯರಿಗೆ ಗಂಧವನ್ನು ಇಡೋದಿಲ್ಲ. ಹಾಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರಿಗೆ ನೈವೇದ್ಯಕ್ಕೆ ಇಡೋ ಹಾಗಿರೋದಿಲ್ಲ, ಹಾಗೆ ಹೂವಿನ ಅಲಂಕಾರ ಇರೋದಿಲ್ಲ. ತುಳಸಿಯನ್ನು ಮಾತ್ರ ಇಟ್ಟು ಪೂಜೆಯನ್ನು ಮಾಡ್ತಾರೆ. ನಾನು ಕೂಡ ನಮ್ಮ ಗಿಡದಲ್ಲೇ ಸ್ವಲ್ಪ ತುಳಸಿ ಬಿಟ್ಟಿತ್ತು, ತುಳಸಿಯನ್ನು ಕಿತ್ಕೊಂಡು ಹಾರ ಕಟ್ಟಿ ರಾಯರಿಗೆ ಇವಾಗ ತುಳಸಿಯಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ನಾನು ಕೂಡ ರಾಯರ ಫೋಟೋ ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ, ಏಕಾದಶಿ ಪೂಜೆ ಮಾಡಿದೆ, ರಾಯರಿಗೆ ಇವತ್ತು ಹೂವು ಮುಡಿಸಿಲ್ಲ, ಆದರೆ ಪಕ್ಕದಲ್ಲಿರುವಂತಹ ದೇವರ ಫೋಟೋಗಳಿಗೆ ಹೂವು ಮುಡಿಸಿದ್ದೀನಿ ಅಕ್ಕ, ಹಾಗೆ ಹಣ್ಣನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ, ಏನಾದರೂ ತಪ್ಪಾಗಿದೆಯಾ ಅಂತ ಕೇಳಿದ್ರಿ. ಖಂಡಿತವಾಗಿಯೂ ಇಲ್ಲ. ನೀವು ರಾಯರಿಗೆ ಮಾತ್ರ ಅವತ್ತು ಹೂವು ಮುಡಿಸೋ ಹಾಗಿಲ್ಲ. ಯಾಕೆಂತಂದರೆ ಅವರು ನಿರ್ಜಲವಾಗಿ ಉಪವಾಸವನ್ನು ಮಾಡ್ತಾ ಇರ್ತಾರೆ, ಶ್ರೀಹರಿಯ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಅವತ್ತು ಅವರು ಯಾವುದನ್ನು ಕೂಡ ಅಂದರೆ ನೀರನ್ನು ಕೂಡ ಸೇವನೆಯನ್ನು ಮಾಡೋದಿಲ್ಲ ಅಂತ. ಹಾಗಾಗಿ ಅವರಿಗೆ ಯಾವುದನ್ನು ಕೂಡ ನೈವೇದ್ಯಕ್ಕೆ ಇಡೋದಿಲ್ಲ, ಹೂವಿನ ಅಲಂಕಾರ ಮಾಡೋದಿಲ್ಲ, ತುಳಸಿಯನ್ನು ಇಟ್ಟು ಪೂಜೆ ಮಾಡ್ತಾರೆ. ನೀವು ಪಕ್ಕದಲ್ಲಿ ಯಾವುದೇ ಫೋಟೋ ಆಗಿರ್ಬೋದು, ಯಾವುದೇ, ನಾನು ಈ ದೇವರು ಅಂತ ಏನು ಹೆಸರು ಹೇಳೋದಿಲ್ಲ, ಯಾವುದೇ ದೇವರ ಫೋಟೋ ಆದ್ರೂ ಅಷ್ಟೇ ನೀವಿಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡಿ ನೀವು ಪೂಜೆ ಮಾಡಿದ್ರೂ ಪರವಾಗಿಲ್ಲ, ಯಾವುದೇ ರೀತಿ ತಪ್ಪಿಲ್ಲ. ರಾಯರಿಗೆ ಮಾತ್ರ ಮುಡಿಸ್ಬಾರ್ದು. ನೀವು ಬೇರೆ ದೇವರಿಗೆ ಅವತ್ತು ವಾರ ಆಗಿದ್ರು ನೀವು ಬೇರೆ ದೇವರುಗಳಿಗೆ ನೈವೇದ್ಯಕ್ಕೆ ಇಡಬಹುದು, ಆದರೆ ರಾಯರಿಗೆ ಮಾತ್ರ ನೈವೇದ್ಯಕ್ಕೆ ಇಡಬೇಡಿ ಅಷ್ಟೇ. ತುಂಬ ಜನ ನಾನು ರಾಯರ ವರ್ಧಂತಿ ಪೂಜೆ ಯಾವ ರೀತಿಯಾಗಿ ಮಾಡೋದು ರಾಯರಿಗೆ ಅಂತ ವೀಡಿಯೋಸನ್ನು ಶೇರ್ ಮಾಡಿದಾಗ ಅದನ್ನು ನೋಡಿ ತುಂಬ ಜನ ನಾನು ಮಾಡಿದ್ದೀನಿ, ನನಗೂ ಕೂಡ ಹೂವು ಪ್ರಸಾದ ಆಗಿದೆ ಅಂತ ಹೇಳಿದ್ದೀರ. ಹಾಗೆ ಜೊತೆಗೆ ರಾಯರು ಯಾವೆಲ್ಲ ರೀತಿಯಾಗಿ ನಿಮ್ಮ ಮನೆಗೆ ಫೋಟೋದ ರೂಪದಲ್ಲಿ ಬಂದಿದ್ದಾರೆ ಅಂತಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀರಾ. ನನಗೂ ಕೇಳಿ ತುಂಬಾ ಖುಷಿ ಆಯಿತು. ಒಬ್ಬರೇ ಹೇಳ್ತಾರೆ ನಮ್ಮ ಓನರ್ ಕೊಡಿಸಿದ್ರು, ಒಬ್ಬರೇ ಹೇಳ್ತಾರೆ ನಮ್ಮ ಅಕ್ಕ ಕೊಡಿಸಿದ್ರು, ರಾಯರು ನಮ್ಮ ಮನೆಗೆ ಬರ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ, ನಮ್ಮ ಅಕ್ಕನ ಕೇಳೇ ಇರಲಿಲ್ಲ, ಅವ್ರು ಕೊಟ್ಟರು ಕೊಡಿಸಿದ್ರು ಅಂತ. ಜೊತೆಗೆ ಪಕ್ಕದ ಮನೆಯವ್ರು ಕೊಡಿಸಿದ್ರು ಅಂತ. ಈ ರೀತಿಯಾಗಿ ತುಂಬ ಜನ ರಾಯರು ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳ್ಕೊಂಡಿದ್ದೀರ. ನನಗೂ ಕೇಳಿ ತುಂಬಾ ಖುಷಿ ಆಯಿತು. ಆದಷ್ಟು ಬೇಗ ನಿಮಗೆ ಒಳ್ಳೆಯದಾಗಲಿ. ಹಾಗೆ ಜೊತೆಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ನಾನು ರಾಯರ ಹತ್ರ ಮಾತಾಡುವಾಗ ಒಂದೆರಡು ಮೂರು ಹೂವು ಜರುಗ್ತು ಅಕ್ಕ, ಹಾಗೆ ಕೂತ್ಕೊಳ್ತು, ಏನಾದರೂ ಸಮಸ್ಯೆನಾ ಅಂತ. ಏನಿಲ್ಲ, ರಾಯರು ಪೂಜೆಗೆ ಬಂದಿರ್ತಾರೆ, ಅದ್ರ ಸೂಚನೆ ಆಗಿರುತ್ತೆ. ಕೆಲವೊಂದು ಸಲ ಹೂ ಪ್ರಸಾದ ಆಗತ್ತೆ, ಕೆಲವೊಂದು ಸಲ ಆ ರೀತಿಯಾಗಿ ಹೂ ಜರುಗತ್ತೆ, ಆದರೆ ಅಲ್ಲೇ ಕೂತಿರುತ್ತೆ. ನೀವು ಕೇಳ್ತಾ ಇರೋದು ಸ್ವಲ್ಪ ತಡವಾಗಬಹುದೇನೋ ಅಷ್ಟೇ, ಆದರೆ ಖಂಡಿತವಾಗಿಯೂ ಆಗಿರುತ್ತೆ. ಖುಷಿ ಪಡುವಂತಹ ವಿಚಾರ, ಬೇಜಾರಾಗಬೇಡಿ. ರಾಯರು ನಿಮ್ಮ ಪೂಜೆಗೆ ಬಂದಿದ್ದಾರೆ ಅಂತ ನಿಮಗೆ ಗೊತ್ತಾಗಿರುತ್ತೆ ಆವಾಗ ಅಲ್ವಾ. ದೀಪ ಹಚ್ಚಿ ಧೂಪ ಹಾಕಿ ತುಪ್ಪದ ಬತ್ತಿಯಿಂದ ಆರತಿ ಮಾಡಿ, ಆದರೆ ತುಪ್ಪ ದೀಪವನ್ನು ಹಚ್ಚೋದು. ಹಾಗಿಲ್ಲ ಅಂತಂದರೆ ಮಾಮೂಲಿ ಎಣ್ಣೆಯಿಂದ, ಅಂದರೆ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚೋದು. ಕೆಲವ್ರು ಕೇಳ್ತಾರೆ ಕೊಬ್ಬರಿ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಬಹುದಾ ಅಂತ. ಎಲ್ಲರಿಗೂ ಗೊತ್ತು, ಕಾಮಧೇನುವಿಂದ ಬಂದಿರೋದು ತುಪ್ಪ, ಕಲ್ಪವೃಕ್ಷದಿಂದ ಬಂದಿರೋದು ತೆಂಗಿನೆಣ್ಣೆ, ಹಾಗಾಗಿ ಹಚ್ಚಬಹುದು. ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಕೂಡ ಸಮ ಅಂತ ಹೇಳ್ತಾರೆ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.